ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ತುಂಬಾ ರುಚಿಕರವಾದಂತಹ ಬಾಳೆಹಣ್ಣಿನಿಂದ ರುಚಿಕರವಾದಂಥ ರೆಸಿಪಿನ ಮಾಡ್ತಾ ಇದ್ದೀನಿ. ತುಂಬ ಅಗದಿ ಹಣ್ಣಾಗಿರುವಂಥ ಬಾಳೆಹಣ್ಣನ್ನ ತಗೊಂಡು ತುಂಬಾ ಈಸಿಯಾಗಿ ನಾವು ಬಾಳೆಹಣ್ಣಿನ ಡ್ರೈ ಜಾಮೂನ್ ಅಂತ ಹೇಳ್ಬೋದು ಅಥವಾ ಗಾರ್ಗಿ ಅಂತ ಹೇಳ್ಬೋದು. ತುಂಬಾ ಈಸಿ ಇದೆ ಮಾಡೋದು ಮಾತ್ರ. ತುಂಬ ಹಣ್ಣಾಗಿರುವಂಥ ಬಾಳೆಹಣ್ಣನ್ನ ತಗೊಂಡು ಈ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ತುಂಬಾ ಈಸಿ ಮಾಡೋದು ಮಾತ್ರ. ಬನ್ನಿ ಆಗಿದ್ರೆ ಯಾವ ರೀತಿ ಮಾಡೋದು ಬಾಳೆಹಣ್ಣಿನ ಅದ್ಭುತವಾದಂಥ ರೆಸಿಪಿನ ಅಂತಂದೇಳಿ ಈ ವಿಡಿಯೋದಲ್ಲಿ ನೋಡೋಣ. ಮೊದಲದಾಗಿ ನೋಡಿ, ನಾನು ಪೂರ್ತಿಯಾಗಿ ಹಣ್ಣಾಗಿರುವಂಥ ಬಾಳೆಹಣ್ಣನ್ನ ತಗೋಬೇಕು. ಈ ರೀತಿ ಹಣ್ಣಾಗಿರಬೇಕು, ತುಂಬ ಹಸಿ ಹಸಿ ಇರಬಾರ್ದು ಹಣ್ಣು ಬಾಳೆಹಣ್ಣು. ಈ ರೀತಿ ಪೂರ್ತಿಯಾಗಿ ಹಣ್ಣಾಗಿರುವಂಥ ಬಾಳೆಹಣ್ಣನ್ನು ತಗೊಳ್ಳಿ. ನೋಡಿ, ಈ ರೀತಿ ಇರಬೇಕು, ಮೇಲೆಲ್ಲ ಕಪ್ಪಾಗಿರಬೇಕು, ಒಳಗೇನು ಆಗಿರಂಗಿಲ್ಲ. ಅಂದರೆ ಪೂರ್ತಿಯಾಗಿ ಹಣ್ಣಾಗಿರುವಂಥ ಬಾಳೆಹಣ್ಣನ್ನು ತಗೋಬೇಕು. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲ ನೀವು ಮಾಡಿ, ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಡ್ರೈ ಜಾಮೂನ್ ಅಂತ ಹೇಳ್ಬೋದು ಅಥವಾ ಗಾರ್ಗೆ ಅಂತ ಹೇಳ್ಬೋದು. ನೋಡಿ, ಈ ರೀತಿ ಇರುತ್ತೆ ನೋಡಿ, ತಗೋಬೇಕು. ನೋಡಿ, ನೋಡಿದ್ರೆ ನೋಡಿದರೆ ಮೇಲ್ ನೋಡಿದರೆ ತುಂಬಾ ಹಾಳಾಗಿದೆ ಅಂತ ಅನಿಸುತ್ತೆ ಬಾಳೆಹಣ್ಣು, ಆದರೆ ಒಳಗೆ ಪೂರ್ತಿ ಹಣ್ಣಾಗಿರುತ್ತೆ. ಇದೇ ರೀತಿ ಹಣ್ಣಾಗಿರುವಂಥ ಬಾಳೆಹಣ್ಣನ್ನು ತಗೋಬೇಕು. ಪೂರ್ತಿಯಾಗಿ ಹಸಿ ಇರುವಂಥ ಕಚ್ಚಾ ಇರುವಂಥ ಬಾಳೆಹಣ್ಣನ್ನ ತಗೋಬಾರ್ದು. ನೋಡಿ, ಈ ರೀತಿ ಪೂರ್ತಿಯಾಗಿ ಹಣ್ಣಾಗಿರಬೇಕು. ಇವಾಗ ನೋಡಿ, ಕಟ್ ಮಾಡಿ ತಗೋತಾ ಇದ್ದೀನಿ. ನಾನು ಡೈರೆಕ್ಟಾಗಿ ಮಿಕ್ಸರ್ ಜಾರಲ್ಲಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡಿ ತಗೊಳ್ಳಿ. ಇವಾಗ ಒಂದು ಬೌಲಷ್ಟು ಬೆಲ್ಲನ ತಗೋತಾ ಇದ್ದೀನಿ. ಇವಾಗ ಅದೇ ಬೌಲಿಂದ ಎರಡು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೋತಾ ಇದ್ದೀನಿ. ಇವಾಗ ಎರಡು ಏಲಕ್ಕಿನ ಪುಡಿ ಮಾಡಿ ತಗೋತಾ ಇದ್ದೀನಿ, ಪೌಡ್ರ್ ಮಾಡಿ ಎರಡು ಏಲಕ್ಕಿನ ಹಾಕ್ತಾ ಇರೋದು. ಇದನ್ನ ನೀರು ಹಾಕಬಾರ್ದು, ಹಾಗೇನೆ ಇದನ್ನು ಪೂರ್ತಿಯಾಗಿ ಸಣ್ಣಾಗಿ ರುಬ್ಬಿ ತಗೋಬೇಕು. ನೋಡಿ, ಈ ರೀತಿ ಇರಬೇಕು. ಒಂದು ಹತ್ತು ನಿಮಿಷ ಬಿಟ್ಟು ಆ ನಂತರ ಇದನ್ನು ನಾವು ಫ್ರೈ ಮಾಡಬೇಕಾಗತ್ತೆ. ಆಗ ಮಾಡಬಾರ್ದು, ಹಾಗೆ ಮಾಡಬಾರ್ದು. ಯಾಕಂದರೆ ಪೂರ್ತಿ ಒಂದು ಹತ್ತು ನಿಮಿಷ ಬಿಟ್ಟರೆ ಅದು ಸ್ವಲ್ಪ ತೆಳ್ಳಗಾಗುತ್ತೆ ಹಿಟ್ಟು. ಹಾಗಾಗಿ ನೋಡಿ, ಈ ರೀತಿ ಹಿಟ್ಟನ್ನು ತಗೊಂಡು ಎಣ್ಣೆಯಲ್ಲಿ ಈ ರೀತಿ ಬಿಡಬೇಕು. ಸ್ವಲ್ಪ ಕೈಯನ್ನು ಹಸಿ ಮಾಡಿಕೊಂಡು ಬಿಡಬೇಕಾಗತ್ತೆ. ಹಾಗೆ ತಗೊಂಡ್ರೆ ಅಂಟಂಟಾಗುತ್ತೆ. ಅದಕ್ಕೋಸ್ಕರ ಇವಾಗ ನಾವು ಗೋಧಿ ಹಿಟ್ಟನ್ನು ಯೂಸ್ ಮಾಡಿರೋದು. ಇವಾಗ ಕಡಾಯಿಗೆ ನೋಡಿ ನಾನು ಎಣ್ಣೆನ ತಗೋತಾ ಇದ್ದೀನಿ ಫ್ರೈ ಮಾಡೋಕ್ಕೋಸ್ಕರ. ನೋಡಿ, ಎಣ್ಣೆ ಚೆನ್ನಾಗಿ ಕಾಸ್ಕೊಂಡು ನಿಧಾನವಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಕೈನ ಸ್ವಲ್ಪ ಹಸಿ ಮಾಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಹಾಕಿದರೆ ಕೈಗೆಲ್ಲ ಅಂಟುತ್ತೆ ಗೋಧಿ ಹಿಟ್ಟಿರೋದ್ರಿಂದ. ನೋಡಿ, ಈ ರೀತಿ ನಿಧಾನವಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಕಲರ್ ಚೇಂಜ್ ಆದ ತಕ್ಷಣ ತೆಗೆದ್ರೆ ಒಳಗ ಹಿಟ್ಟಿಟ್ಟು ಹಾಗೆ ಉಳಿದು ಬಿಡುತ್ತೆ ಹಸಿ ಹಸಿ ಹಿಟ್ಟು. ನಿಧಾನವಾಗಿ ಫ್ರೈ ಮಾಡ್ಕೊಳ್ಳಿ.
ನೋಡಿ, ಅದು ಹಾಕಿದ ತಕ್ಷಣ ಸ್ವಲ್ಪ ಕಲರ್ ಬೇಗ ಚೇಂಜ್ ಆಗಿಬಿಡುತ್ತೆ. ಹಾಗಂತಂದೇಳಿ ತೆಗಿಬಾರ್ದು, ನಿಧಾನವಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ನಿಧಾನವಾಗಿ ಚೆನ್ನಾಗಿ ಫ್ರೈ ಮಾಡಿ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಹಿಟ್ಟೆಲ್ಲ ಚೆನ್ನಾಗಿ ಬೆಂದಿರಬೇಕು, ಅಲ್ಲಿ ತನಕ ಫ್ರೈ ಮಾಡಿ ತೊಗೊಳ್ಳಿ. ಇವಾಗ ನೋಡಿ, ಪೂರ್ತಿಯಾಗಿ ನಾನು ಫ್ರೈ ಮಾಡಿ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಡ್ರೈ ಜಾಮೂನ್ ಅಂತಂದು ಹೇಳ್ಬೋದು, ಬಾಳೆಹಣ್ಣಿನ ಡ್ರೈ ಜಾಮೂನ್ ಅಂತ ಹೇಳ್ಬೋದು ಅಥವಾ ಗಾರ್ಗೆ ಅಂತಂದು ಹೇಳ್ಬೋದು. ನಿಮಗೆ ಯಾವುದು ಸೂಟಬಲ್ ಆಗುತ್ತೆ, ಸರಿ ಅನಿಸುತ್ತೆ, ಆ ರೀತಿ ನೀವು ಇದಕ್ಕೆ ಹೆಸರಿಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನಿಧಾನವಾಗಿ ಫ್ರೈ ಮಾಡಿ ತಗೋಬೇಕು ಬಾಳೆಹಣ್ಣು. ಇವಾಗ ಹಬ್ಬದು ಇದ್ದಾಗ ನಾವು ಬಾಳೆಹಣ್ಣು ಎಕ್ಸ್ಟ್ರಾ ತಂದಿರ್ತೀವಿ, ಆವಾಗ ಈ ರೀತಿ ನೀವು ಮಾಡ್ಕೊಳ್ಳಿ. ವೇಸ್ಟ್ ಮಾಡೋ ಬದಲು ತುಂಬಾ ಚೆನ್ನಾಗಿರುತ್ತೆ. ನಿಧಾನವಾಗಿ ಫ್ರೈ ಮಾಡ್ಕೋಬೇಕು, ಒಳಗೆ ಹಿಟ್ಟಿಟ್ಟು ಹಾಗೆ ಇರಬಾರ್ದು, ಟೇಸ್ಟು ಚೆನ್ನಾಗಿರಲ್ಲ. ಬೆಲ್ಲ ಮಾತ್ರ ಕರೆಕ್ಟಾಗಿ ಒಂದು ಬೌಲಿಗೆ ಎರಡು ಬೌಲು ಹಿಟ್ಟನ್ನು ಸೇರಿಸ್ಬೇಕಾಗುತ್ತೆ. ಸ್ವಲ್ಪ ಸ್ವೀಟ್ ಇರಬೇಕು, ಆಗ ಮಾತ್ರ ರುಚಿ ಚೆನ್ನಾಗಿರುತ್ತೆ. ನೋಡಿ, ಕರೆಕ್ಟಾಗಿ ಬೇ ಬೇಯಿತು ಅಂದರೆ ರುಚಿ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಾಗಿತ್ತು ಅಂತಂದೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಟೇಸ್ಟಿಯಾಗಿರುವಂಥ ಬಾಳೆಹಣ್ಣಿನ ಡ್ರೈ ಜಾಮೂನ್ ಅಥವಾ ಗಾರ್ಗಿ ರೆಡಿಯಾಗಿದೆ ನೋಡಿ. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ ಹಾಗೂ ಹೋಮ್ ರೆಮಿಡಿಯೊಂದಿಗೆ. Thank you for watching.